ನಂದಳಿಕೆ ಶ್ರೀಕಾಂತ್ ಭಟ್ ರಡ್ಡ ನಂಬರ್ ಲಕ್ಷ್ಮಣ ಕರೆಕ್ಟ್. ಇಚ್ಲಂಗೋಡು ಗಡುಮಾಡುವರೆ ಪ್ರೇಮಲತ ಮೆರಗಡೆಯಲ್ಲೂ ರಾಮ ಕರೆಕ್ಟ್. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ನಂದಳಿಕೆ ಶ್ರೀಕಾಂತ್ ಭಟ್ನ ರಡ್ನ ನಂಬರ್ದಲ್ಲೂ ಹದಿಮೂರು ಇಪ್ಪತ್ತಾರು ಹದಿನಾಲ್ಕು ಎಪ್ಪತ್ತ ಎರಡು.
ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರುವ ಕನ್ನಡ ಚಲನಚಿತ್ರ ನಿರ್ದೇಶಕರಾಗಿರುವಂತಹ ತರುಣ್ ಸುಧೀರ್ ದಂಪತಿಗಳಿಗೆ ಈ ಕಾರ್ಯಕ್ರಮದ ಪರಿಕಲ್ಪನೆಯ ರೂವಾರಿ, ಮಂಗಳೂರು ಕಂಬಳದ ಅಧ್ಯಕ್ಷರು, ಆದರಣೀಯ ಸಂಸದರು ಕಂಬಳದ ಸವಿನೆನಪಿಗಾಗಿ ಬೆತ್ತ ಮತ್ತು ಸ್ಮರಣಿಕೆಯನ್ನು ನೀಡಿ ತರುಣ್ ಸುಧೀರ್ ದಂಪತಿಗಳನ್ನು ಗೌರವಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ. ಆದರಣೀಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಹತ್ರ ವಿನಂತಿ ಮಾಡ್ತಾ ಇದ್ದೀವಿ.
ಅಲ್ಲ ನಾಳೆದ ಮಲ್ಲ ಸಾಲದಲ್ಲಿ
ಪ್ರೀತಿಯ ನಮ್ಮೆಲ್ಲರ ಪ್ರೀತಿಯ ಸಹೋದರಿ ಸೋನಲ್ ಮೊಂತೇರೋ ಅವರ
ಕೂರ್ನಾಡು ಭಂಡಾರ ಮನೆ ಸೋಮನಾಥ ನಾಯ್ಕರ್ನಲ್ಲೂ ರಾಮ ಕರೆಕ್ಟ್. ಕೂಳೂರು ಪೈಯಲ್ಲಿ ಪಿ ಆರ್ ಶೆಟ್ನ ರಡ್ಡ ನಂಬರ್ ಲಕ್ಷ್ಮಣ ಕರೆಕ್ಟ್. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಕುಳೂರು ಪೊಯ್ಯಲು ಪಿ ಆರ್ ಶೆಟ್ನ ರಡ್ಡ ನಂಬರ್ದ ಹನ್ನೆರಡು ಎಂಬತ್ತ ಎಂಟು ಹದಿನಾಲ್ಕು ಅರವತ್ತ ಏಳು.
ಓಷನ್ ಪರ್ಲಿನ ಎಂ ಡಿ ಆದರಣೀಯ ಯುವ ಬಂಧು ಗಿರೀಶ್ ಅವರ ಉಪಸ್ಥಿತಿ ನಮ್ಮ ಜೊತೆಗಿದೆ. ಆದರಣೀಯರನ್ನ ಅತ್ಯಂತ ಪ್ರೀತಿಯಿಂದ ಕಂಬಳೋತ್ಸವ ವೇದಿಕೆಯಲ್ಲಿ ಗುರುತಿಸ್ತಾ ಇದ್ದೀವಿ.
ಹಲೋ.
ಓ ಓ.
ಕಣಪಲಾಜಿಯಲ್ಲಿ ತಯಾರಾಗುದಿಲ್ಲ. ರಾಮಕರೆಟ್ ಕುಂಡೋಲಿ ಶ್ರೀ ದುರ್ಗಾ ನಿಲಯದ.